ಹೊನ್ನಾಳಿಯಲ್ಲಿ ಪಾನಮುಕ್ತ ಸದಸ್ಯರ ನವಜೀವನೋತ್ಸವ ಕಾರ್ಯಕ್ರಮ. ಹೊನ್ನಾಳಿ ಪಟ್ಟಣದ ಹಿರೇಕಲ್ಮಠದ ಸಭಾಭವನದಲ್ಲಿ ಬುಧವಾರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ವತಿಯಿಂದ ಪಾನಮುಕ್ತ ಸದಸ್ಯರ ನವಜೀವನೋತ್ಸವ ಎಂಬ ವಿಶೇಷ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಪ್ರಾದೇಶಿಕ ನಿರ್ದೇಶಕ ವಿವೇಕ್ ವಿನಂಟ್ಸ್ ಪಾಯಸ್ ಉದ್ಘಾಟಿಸಿದರು.
असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः। सर्वमङ्गलमाङ्गल्ये शिवे सर्वार्थसाधके।
ಬಳಿಕ ಮಾತನಾಡಿದ ಅವರು, ಇದು ಒಂದು ವಿಶೇಷ ಕಾರ್ಯಕ್ರಮ. ಇಲ್ಲಿ ಪಾಲ್ಗೊಂಡವರೆಲ್ಲರೂ ಮದ್ಯ ವ್ಯಸನದಿಂದ ಹೊರಬಂದು ನವಜೀವನ ಸದಸ್ಯರಾಗಿ ಸುಂದರ ಬದುಕನ್ನು ಕಟ್ಟಿಕೊಂಡಿದ್ದಾರೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನವಜೀವನ ಸದಸ್ಯರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ನಿಕಟಪೂರ್ವ ಅಧ್ಯಕ್ಷ ಹೊಸ್ಕೇರಿ ಸುರೇಶ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಬಿಎಲ್, ಕತಿಗಿ ನಾಗರಾಜ್, ಮಂಜಪ್ಪ ಸಳ್ಳಿಮನೆ, ಅವಳದ ಲಿಂಗರಾಜ್, ಶ್ರೀನಿವಾಸ್, ನಟರಾಜ್ ಮತ್ತು ಲಕ್ಷ್ಮಣ್ ಎಂ, ಹೊನ್ನಾಳಿ ಬಸವಪಟ್ಟಣ ಯೋಜನಾಧಿಕಾರಿಗಳು, ಮೇಲ್ವಿಚಾರಕರು ಹಾಗೂ ಸೇವಾ ಪ್ರತಿನಿಧಿಗಳು ಮತ್ತು ಇತರರು ಉಪಸ್ಥಿತರಿದ್ದರು.
ಸಂಕಷ್ಟಗಳನ್ನ, ಅವಮಾನಗಳನ್ನ ಕೊಟ್ಟಿದೆ. ಎಷ್ಟೋ ದಿನ ರಾತ್ರಿ ನನ್ನ ಮನೆಯಲ್ಲಿ ಕತ್ತಲೆಯ ಕೋಣೆಯಲ್ಲಿ ಕುಳಿತು ಅಸಹಾಯಕನಾಗಿ ಕಣ್ಣೀರನ್ನು ಹಾಕಿದೆ. ಯಾವುದಕ್ಕೂ ಕೆಲಸಕ್ಕೆ ಬಾರದವ, ಯಾವುದಕ್ಕೂ ಉಪಯೋಗಕ್ಕೆ ಬಾರದವ ವ್ಯಕ್ತಿಯಾಗಿ ಸಮಾಜದಲ್ಲಿ ಜೀವನವನ್ನ ನಡೆಸಬೇಕಾದ ಜನಜಾಗೃತಿ ವೇದಿಕೆ ಏರ್ಪಡಿಸಿದಂತ ಇಂಥ ಮದ್ಯವರ್ಜನ ಶಿಬಿರ ಇಡೀ ನನ್ನ ಬದುಕಿನ ಜೀವನದ ಚಿತ್ರಣವನ್ನು ಬದಲಾವಣೆ ಮಾಡ್ತಾ ಬಂಧುಗಳೇ. ಯಾಕೆ ಅಂದ್ರೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಯಾಗಿ ಬರುತ್ತಿದ್ದ ನನ್ನನ್ನ ಸಮಾಜದ ಮುಖ್ಯವಾಹಿನಿಗೆ ತಂದು ಉತ್ತಮ ನಾಗರಿಕರ ಜೊತೆಗೆ ಒಳ್ಳೆಯ ಜೀವನವನ್ನು ನಡೆಸುವಂತ ಸದಾವಕಾಶವನ್ನ ಏರ್ಪಡಿಸಿದಂತ ಕೊಟ್ಟಂತ ಪರಮ ಪೂಜ್ಯ ಕಾವಂತರಿಗೆ ಈ ಸಭೆಯ ಮುಖಾಂತರ ಅಗಣಿತ ಕೋಟಿ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಬಂಧುಗಳೇ.
ಯಾಕೆಂದ್ರೆ ಭಕ್ತಿಗೆ ಬಸವಣ್ಣ, ವಿವೇಕಕ್ಕೆ ಸರ್ವಜ್ಞ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಪಾನಮುಕ್ತ ಸಮಾಜದ ನಿರ್ಮಾಣಕ್ಕೆ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅಂತ ನಾನು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಯಾಕೆಂದ್ರೆ ಯಾವುದೇ ಸಂಘ ಸಂಸ್ಥೆಗಳು, ಯಾವುದೇ ಸರ್ಕಾರವೂ ಕೂಡ ಮಾಡದೇ ಇರತಕ್ಕಂಥ ಅಭೂತಪೂರ್ವ, ಅತ್ಯದ್ಭುತ ಒಂದು ಅರ್ಥವುಳ್ಳ ಕಾರ್ಯಕ್ರಮವನ್ನ ಪೂಜ್ಯರು ನಡೆಸ್ತಾ ಇದ್ದಾರೆ. ನನ್ನಂತೆ ಕತ್ತಲೆ ಕವಿದ ಲಕ್ಷಾಂತರ ಕುಟುಂಬಗಳಿಗೆ ಬೆಳಕನ್ನು ನೀಡಿದಂತ ಜನಜಾಗೃತಿ ವೇದಿಕೆಗೆ ನಾನು ಆಭಾರಿಯಾಗಿದ್ದೇನೆ.